ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ನೀವು ಇಲ್ಲಿ ನೋಡ್ಬೋದು Drraj ಸಂದೀಪ್ ಮತ್ತು ಅವರೆಲ್ಲರ ಸಂಗಡಿಗರ ಒಂದು ವಿಶೇಷವಾದಂಥ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ನೀವು ನೋಡ್ಬೋದು ನಮ್ಮ ಕನ್ನಡಿಗರ ಆರಾಧ್ಯ ದೇವ ಅಂತ ಕರೀಬೋದು ದೊಡ್ಡಮಣಿಯ ದೀಪ ಡಾಕ್ಟರ್ ರಾಜಣ್ಣ ಅವರು, ಕೆಂಟಕಿ ಕರ್ನಲ್ ಅಂತ ಹೇಳ್ತಾರೆ, ರಸಿಕರ ರಾಜ ಅಂತ ಹೇಳ್ತಾರೆ. ಪ್ರಶಸ್ತಿಗಳೇ ನಾವು ಹೇಳಕ್ಕಾಗಲ್ಲ, ಅವರು ಅಷ್ಟು ಪಟ್ಟಿನೇ ಇದೆ ಅಂತ ಮಹನೀಯರು. ಮತ್ತೆ ಅಪ್ಪು ಅವರು ನಮ್ಮ ನಗಲ್ದ್ರು ಕೂಡ ನಮ್ಮಲ್ಲಿ ಇವತ್ತುವರೆಗೂ ಜೀವಂತವಾಗಿದ್ದಾರೆ. ಇಂಥ ಒಂದು ವಿಶೇಷವಾದಂಥ ಸ್ಟಾರ್ಗಳಾಗ್ಲಿ ನಟರಾಗ್ಲಿ ಯಾವ ರಾಜ್ಯಕ್ಕೂ ಸಿಕ್ಕಿಲ್ಲ ಅಂತ ನಾನಾದ್ರೂ ಭಾವಿಸ್ತೇನೆ. ಇಂಥ ಅದ್ಭುತವಾದ ಕಾರ್ಯಕ್ರಮ ಅವರು Drraj ಸಂದೀಪ್ ಅವರು ಮಾಡ್ತಾ ಇದ್ದಾರೆ. ಅವರ ಶ್ರೀಮತಿ ಅವರು ನಮ್ಮ ಸಹೋದರಿ ಬಹಳ ಅದ್ಭುತವಾಗಿ ನೋಡಿ ಅವ್ರ ಜೊತೆಗೆ ಬೆನ್ನೆಲುಬಾಗಿ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಗಂಡಸರು ಏನಾದ್ರು ಕೆಲಸಗಳು ಮಾಡುವಾಗ ಹೆಣ್ಮಕ್ಳು ಸಪೋರ್ಟ್ ಮಾಡಲ್ಲ, ಹಾಗಾಗಿ ಹಿನ್ನಡೆ ಆಗತ್ತೆ. ಅದನ್ನ ಮೀರಿ ಅವರು ಕಷ್ಟಪಡ್ಬೇಕಾಗತ್ತೆ. ನೀವು ಬೆನ್ನೆಲುಬಾಗಿದ್ದು ಒಂದು ರೀತಿ ದೀಪವಾಗಿ ಕೂಡ ಮಾಡ್ತಾ ಇದ್ರಿ. ಸೊ ನಿಮ್ಮ ಅಭಿಪ್ರಾಯ, ಈ ಕನ್ನಡ ರಾಜ್ಯೋತ್ಸವ ನಿಮ್ಗೆ ಎಷ್ಟು ಸಂತೋಷ ತಂದಿದೆ?
ಇವತ್ತು ಸಂದೀಪ್ ಅಂತ ಯಾರಾದರೂ ಗುರುತಿಸ್ತಾರೆ ಅಂತ ಅಂದರೆ ಅದು ಕನ್ನಡದಿಂದ ಮಾತ್ರನೇ. ಮತ್ತು ಅವರಿಟ್ಟಿರೋ ಅಭಿಮಾನ Rajkumar ಸರ್ ಅವ್ರ ಫ್ಯಾಮ್ಲಿ ಮೇಲೆ ಮತ್ತು Puneeth Rajkumar ಸರ್ ಫ್ಯಾಮ್ಲಿ ಮೇಲೆ ಇಟ್ಟಿರೋ ಅಭಿಮಾನನೇ ಇವತ್ತು ಸಂದೀಪ್ ಅನ್ನೋ ಒಂದು ಹೆಸರು ಇಷ್ಟು ದೊಡ್ಡ ಮಟ್ಟಕ್ಕಾಗಿದೆ. ಮತ್ತು ಇಡೀ ನಮ್ಮ ಏರಿಯಾ ಇನ್ ಆ್ಯಂಡ್ ಅರೌಂಡ್ ಸರೌಂಡಿಂಗಲ್ಲಿ ಫಸ್ಟ್ ಫಸ್ಟು ಎರಡು ಸ್ಟ್ಯಾಚು ಒಟ್ಟಿಗಿಟ್ಟಿದ್ದು ಇವರೇನೆ. ಸೊ ಹಂಗಾಗಿ ನಮ್ಗೆ ಯಾವಾಗಲೂ ಅದು ಒಂದು ಹೆಮ್ಮೆ ಇದೆ. ಮತ್ತು ಅವ್ರ ಲೈಫಲ್ಲಿ ಏನೂ ಕೇಳಿದ್ದಿಲ್ಲ, ಅವ್ರು ಕೇಳೋದು ಒಂದೇ, ಕನ್ನಡ, ಕನ್ನಡಕ್ಕೋಸ್ಕರ, Karnataka ಕ್ಕೋಸ್ಕರ ಏನಾದರೂ ಮಾಡಬೇಕಂತ. ಆ ಸಪೋರ್ಟ್ ಯಾವಾಗಲೂ ನಮ್ಮ ಕಡೆಯಿಂದ ಇರುತ್ತೆ. ಜಸ್ಟ್ ನಾನು ಮಾತ್ರ ಅಲ್ಲ, ಇಲ್ಲಿ ನನ್ನ ಹಿಂದೆ ಯಾರ್ಯಾರೆಲ್ಲ ಇದ್ದಾರೆ ಎಲ್ಲರ ಸಪೋರ್ಟೂ ಇದೆ. ಸೊ ಹಂಗಾಗಿ ಇವತ್ತು ಬಂದಿರೋರು ಎಲ್ಲರಿಗೂ thank you. ಮತ್ತು ಈ ಒಂದು ಈವೆಂಟ್ನ ಇಷ್ಟು ಸಕ್ಸಸ್ಫುಲ್ಲಾಗಿ ಮಾಡಿ ಅವ್ರಿಗೆ ಇನ್ನೂ ಖುಷಿ ಪಡಿಸಿ, ಮತ್ತು ಹಿಂದೆ ನೋಡ್ಬೋದು ಆ ಒಂದು ಅಲಂಕಾರ, ಅದಕ್ಕೆ ಪಟ್ಟಿರೋ ಒಂದು ಶ್ರಮ, ನೀವೆಲ್ಲ ಬಂದಿರೋದೇ ಆ ಶ್ರಮಕ್ಕೆ ಒಂದು ಸಿಕ್ಕಿರೋ ಪ್ರತಿಫಲ ಅಂತ ಅಂದ್ಕೊಳ್ತೀರಿ. ಸೊ ಎಲ್ಲರಿಗೂ thank you. ಮತ್ತು ಇನ್ನೇನು ಹೇಳಬೇಕು ಗೊತ್ತಿಲ್ಲ, ಎಲ್ಲರೂ ಜೊತೇಲಿದ್ದು ಇವತ್ತು ಈವ್ನಿಂಗ್ ಫುಲ್ಲು ಈವೆಂಟ್ ಇದೆ. ಸೊ ಹಂಗಾಗಿ ಅವರು ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಹೇಳ್ತೀನಿ. ಮತ್ತು ಇಲ್ಲಿ ನಮ್ಮ ಅಣ್ಣವರಿದ್ದಾರೆ, ಮಂಜಣ್ಣ, ಪಚ್ಚಿ ಅಣ್ಣ, ನರಸಿಂಹಣ್ಣ, ಇಲ್ಲೆಲ್ಲರೂ ಇದ್ದಾರೆ. ಸೊ ಇವರೆಲ್ಲರ ಸಪೋರ್ಟೂ ನಮಗಿದೆ. ಯಾಕಂದರೆ ಇವರೆಲ್ಲರೂ ಇಲ್ಲಿ ಇವರೆಲ್ಲರೂ ದೊಡ್ಡವರು, ಅವ್ರ ಹಿಂದೆ ಇವ್ರು ಇದ್ದು ಇವತ್ತು ಇಷ್ಟು ಮಟ್ಟಕ್ಕೆ ಮಾಡಿದ್ದಾರೆ ಅಂದರೆ ಇವರೆಲ್ಲರೂ ತೋರಿಸಿರೋ ಆ ಒಂದು ಒಳ್ಳೆ ದಾರಿ ಮತ್ತು ಆ ಒಂದು ಒಳ್ಳೆತನನ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ನಾನು ಪರ್ಸ್ನಲಿ ನನ್ಗೆ ಆ ಒಂದಿದೆ. ಎಷ್ಟು ಬೇಗ ಹೆಸ್ರು ಮಾಡ್ತಾರೋ ಅಷ್ಟೇ ಬೇಗ ಹಾಳು ಮಾಡ್ಕೊಳ್ಳೋದು ಇದೆ. ಬಟ್ ಅದಕ್ಕೆಲ್ಲೂ ದಾರಿ ಇಲ್ದಿರೆ ಎಲ್ಲರೂ ಬೆನ್ನೆಲುಬಾಗಿ ನಿಂತು ಈ ಈವೆಂಟ್ನ ಇಷ್ಟು ಸಕ್ಸಸ್ಫುಲ್ಲಾಗಿ ಮಾಡೋಕ್ಕೆ ಹೆಲ್ಪ್ ಮಾಡಿರೋ ಎಲ್ಲರಿಗೂ thank you. ಮತ್ತು ಪರಶು ಅಣ್ಣಗೂ thank you ಹೇಳಬೇಕು. ಬನ್ನಿ ಅಣ್ಣ, ಬನ್ನಿ ಬನ್ನಿ. ಒಂದು ಒಂದು ಮಾತಿಗೇನೆ ಇಷ್ಟು ಸಪೋರ್ಟ್ ಮಾಡಿ ಜೊತೇಲಿ ನಿಂತಿದ್ದಾರೆ. ಸೊ thank you ಅಣ್ಣ, ನಿಮಗೂ thank you. ಮತ್ತು ಎಲ್ಲ ನಮ್ಮ ಮಕ್ಕಳು, ನಮ್ಮ ಇಡೀ ಫ್ಯಾಮ್ಲಿ, ಇಲ್ಲಿರೋರು ಯಾರು, ಮಂಜಣ್ಣ, ಸೀನಣ್ಣ ಮತ್ತು ವೇಣು ಅಣ್ಣ ಹಗಲು ರಾತ್ರಿ ನಮ್ಮ ಜೊತೆ ಇದ್ದಿದ್ದಾರೆ.
ಮಂಜಾನ ಸೀನನ ವೇಣು ತುಂಬ ಮುಖ್ಯ.
ಮತ್ತು ಸುನಿ, ಸುನೀಲ್ನ ಮರಿಬಾರ್ದು. ಸೊ ಎಲ್ಲರೂ ನಮ್ಮ ಜೊತೆ ಇದ್ದಿದ್ದಕ್ಕೆ thank you. ನಮ್ಮ ಪ್ರೀತಿ Karnataka ದ ಮೇಲೆ, ಕನ್ನಡ ಮೇಲೆ ಯಾವಾಗಲೂ ಹೀಗೆ ಇರುತ್ತೆ ಅಂತ ಒಂದು ಪ್ರಾಮಿಸ್ ಮಾಡ್ತೀರಿ ಈ ಒಂದು ಟ್ವೆಂಟಿ ಫಿಫ್ತ್ ಇಯರ್ಸ್ ಸೆಲೆಬ್ರೇಷನಲ್ಲಿ. ಇದು twenty fifth, fiftieth, seventy fifth ಆಗಬೇಕಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ಅದ್ಭುತವಾಗಿ ಅದ್ಭುತವಾಗಿ.
ನಾವೆಲ್ಲ ಒಂದೇ ಮನೆಯವ್ರ ಥರ ಎಲ್ಲ, ಇಲ್ಲಿ ಬೇರೆ ಮನೆಯವ್ರ ಥರ ಇಲ್ಲ, ಎಲ್ಲ ಒಂದೇ ಮನೆಯವ್ರ ಥರ. ನಾವೆಲ್ಲ ಇರೋರೆಲ್ಲ ಒಂದೇ ಮನೆಯವ್ರ ಥರ ಎಲ್ಲ ಇರೋದು. ನಮ್ಮ ಮನೇಲಿ ನಾವೇನು ಮಾಡಿದ್ರು ಅವ್ರು ಬರ್ತಾರೆ, ಅವ್ರು ನಮ್ಮ ಮನೆ ಅವ್ರ ಮನೇಲಿ ಏನು ಮಾಡಿದ್ರು ಅವ್ರು ಹೋಗ್ತೀವಿ. ಎಲ್ಲ ಒಟ್ಟುಗೂಡಿ ಎಲ್ಲ ಮಾಡ್ತೀವಿ. ಎಲ್ಲ ಹಬ್ಬನೂ ಅಷ್ಟೇ, ಏನು ಸೆಲೆಬ್ರೇಷನ್ ಮಾಡೋದು ಅಷ್ಟೇ, ಎಲ್ಲ ಒಂದೇ ಜೊತೇಲಿ ಮಾಡ್ತೀವಿ.
ನಗರ ಅಪ್ರೇಟಿಪಾಳ್ಯ ಅಂತ ಹೇಳಕ
ಹಾಂ, indiranagar ಅಪ್ರೇಟಿ ಪಾಳ್ಯದವರು.
ಇದೆಲ್ಲ ಒಂದು ಕುಟುಂಬ, ಒಂದು ಊರು.
ಹಾಂ.